ಪುಂಡಿ ಪಲ್ಯ ಇನ್ನೊಂದು ಚೂರು ಕುದಿಲಿದ್ದು ಮುಗಿಚಿ ಇಟ್ಟೇನಿ. ಇನ್ನೊಂದು ಚೂರು ಇದಾತಂದ್ರೆ ಕುದೀತಂದ್ರೆ ಕೆಳಗಿಳಿವಿ. ಹಾಗಲಕಾಯಿ ಹೆಚ್ಚಿಟ್ಟಿದ್ದೆ ನಿನ್ನೆ, ಉಪ್ಪನ್ಯಾಗ ಕಲಿಸಿಟ್ಟೇನಿ. ರಸ ಹಿಂಡಿ ಅವನ ಹುರಿದಿಡ್ಬೇಕು. ಹುರಿದು ರೊಟ್ಟಿ ಮಾಡಿ ವಾ ಊರಾಗಿಂದ ಅರ್ಬಿ ತಂದಿದ್ವು ಅಪ್ಪೆ, ಅವನಷ್ಟು ಒಗೆದು ಹಾಕ್ಬೇಕು ನೋಡಿ. ಮೊನ್ನೆ ತಂದಿದ್ದು ಹೊಲ್ದಾಗಿಂದ ತಂದಿದ್ದು ಪುಂಡಿ ಪಲ್ಯ ಜಗ್ಗಿತ್ತು. ಈಗ ಹೋಳಿ ಹುಣ್ಣಿ ಸಂಬಂಧ ಇದನ್ನ ಮಾಡಲಿಲ್ಲ, ಹಂಗಾಗಿ ಕಟ್ಟಿಟ್ಟಿತ್ತು. ಅದಕ್ಕೆ ಇವತ್ತು ಮಾಡಾಕಂತ ಇಟ್ಟೆ. ಮಾಡಕ್ಕೆ ಹೇಳಿದೆ, ಮಾಡಂತಂದ ಹುಡುಗ ಇವ ರಾಘು. ಅದಕ್ಕೆ ಮಾಡಿದೆ. ಪುಂಡಿ ಪಲ್ಯನೂ ತಿಂತಾನವ, ಅದನ್ನ ಇದನ್ನೇನು ಆರಿಸೋದಿಲ್ಲ. ಪುಂಡಿ ಪಲ್ಯ ಮಾಡಿ ಬಿಸಿ ರೊಟ್ಟಿ ಹಾಗಲಕಾಯಿ ಹುರಿದಿಟ್ನೆ ಅಂದ್ರೆ ಎಲ್ಲರೂ ಊಟ ಮಾಡ್ತಾರೆ. ಇಳುತ್ತೇನೆ ಸಾಕು, ಕುದೀತು. ಇದನ್ನ ಹಾಗಲಕಾಯಿ ಇಟ್ಬಿಡ್ತೇನೆ ಹುರಿಯಾಕ. ಮತ್ತು ಅದ ಲೇಟ್ ಆಗೋದು, ರೊಟ್ಟಿ ಏನು ಲೇಟ್ ಆಗೋದಿಲ್ಲ. ಈಗ ಊಟಕ್ಕೆ ಕುಂತಾಗ ಬಡ ಬಡ ಬಿಸಿ ಬಿಸಿ ದಪ್ಪ ದಪ್ಪನ ಮಾಡಿಕೊಟ್ರೆ ಊಟ ಮಾಡ್ಬಿಡ್ತಾರೆ. ರಸ ಎಲ್ಲ ಹಿಂಡಿ ತೆಗ್ದೇನಿ. ನೀ ಇದನ್ನ ಎಣ್ಣೆ ಭಾಳ ಹಾಕಿ ಹುರಿಬೇಕು. ಒಟ್ಟ ಎಣ್ಣೆ ಹಿಡಿಯಂಗಿಲ್ಲ ಏನಿಲ್ಲ. ಬಸದ್ ಬಿಟ್ವಿ ಅಂದ್ರೆ ಹಿಂಗೆ ಹೋಳ್ ಮ್ಯಾಗ ಇಟ್ವಿ ಅಂದ್ರೆ ಎಲ್ಲ ಏನು ಬಸಿತಂದ್ರೆ ಅಷ್ಟೊಂದು ಇದು ಹಾಕವ್ ನೋಡು, ನೀರು ಸಾಕವು, ಕುರು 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 ಹಾಕವು. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಈಗ ಮುಂಜಾನೆ ಇದನ್ನ ನಾಷ್ಟಾ ಬದ್ಲಿನ ರೊಟ್ಟಿ ಮಾಡಾಕತ್ತಿದ್ ನೋಡ್ರಿ. ಇದನ್ನ ಮಾಡಾತಿದ್ದೆ, ಇದನ್ನ ಪುಂಡಿ ಪಲ್ಯ ಮಾಡೇನ್ರಿ. ಒಂದು ಸ್ವಲ್ಪ ಬಿಸಿ ರೊಟ್ಟಿ ಇವನ್ನ ಹಾಗಲಕಾಯಿ ತೊಗೊಂಡಿದ್ದೆ ರೀ, ನಿನ್ನೆ ಮಾರಕ್ಕೆ ಬಂದಿದ್ವು. ಅವ್ನ ಹಾಗಲಕಾಯಿ ಏನು ಮಾಡ್ಬೇಕ್ರಿ, ತಳ್ಳಗ ರಾತ್ರಿನ ಹೆಚ್ಚಿಟ್ಕೊಂಡು ಉಪ್ಪನ್ಯಾಗ ಕಲಿಸಿಡ್ಬೇಕ್ರಿ. ಒಟ್ಟ ನೀರು ಮುಟ್ಟಿಸ್ಬೇಡ್ರಿ, ಉಪ್ಪು ಉಪ್ಪನ್ಯಾಗ ಕಲಿಸಿಡ್ಬೇಕ್ರಿ. ಮತ್ತು ಭಾಳ ಆಟ ಹಾಕ್ಬಿಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಹಾಕಿ ಕಲಿಸಿಡ್ಬೇಕ್ರಿ. ಮುಂಜಾನೆ ಏನೈತಲ್ರಿ, ಅದು ಹಾಗಲಕಾಯಿ ಎಲ್ಲ ನೀರು ಬಿಟ್ಕೊಂಡಿರ್ತೈತ್ರಿ. ಅದನ್ನ ಚಂದಂಗ ಹಿಂಡ್ಬೇಕ್ರಿ, ಎಲ್ಲ ರಸ ತೆಗಿಬೇಕ್ರಿ, ವಿಸ ಹೋಗ್ಬಿಡ್ತೈತ್ರಿ ಅದು. ಆಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಎಣ್ಣೆ ಹಾಕಿ ಭಾಳ ಎಣ್ಣೆ ಹಾಕಿ ಹುರಿಬೇಕ್ರಿ. ಒಟ್ಟ ಎಣ್ಣೆ ಹಿಡಂಗಿಲ್ಲ ಏನಿಲ್ರಿ. ಚಂದಂಗೆ ಹುರಿದ್ವು ಅಂದ್ರೆ ನೀವೇನು ಮಾಡ್ಬೇಕ್ರಿ, ಅವಾಗ ಉಪ್ಪು ಸ್ವಲ್ಪ ಜೀರಿಗೆ ಪುಡಿ ಹಾಕಿ ಇಳಿವಿರಿ ಇಳುವ್ರಿ. ಇಳಿವಿ ಒಂದು ತಾಟ್ನೆ ಬೇರೆ ತಾಟ್ನ್ಯಾಗ ತಕೊಂಬಿಡ್ರಿ. ಭಾರಿ ರುಚಿ ಹಾಕವ್ರಿ. ಒಂದು ಈಟು ವಿಸ ಹತ್ತಂಗಿಲ್ಲ ಏನಿಲ್ರಿ. ಕುರುಕುರಿ ತಿನ್ನಕ್ಕೆ ಹಾಕೋ ನೋಡ್ರಿ, ಕುರು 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 ಅಂತಾವು. ಒಮ್ಮೆ ನೀವು ಮಾಡಿ ನೋಡ್ರಿ, ಹೆಂಗೆ ಬರ್ತಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಕೈ ಬಿಡ್ಲಂಗೆ ಕೈ ಆಡ್ಸ್ಕೋಬೇಕು. ಅಂದ್ರೆ ಕೆಳಗ ಮೇಲೆ ಮಾಡಿದ್ವಿ ಅಂದ್ರೆ ಕೆಳಗ ಮೇಲೆ ಆದ್ವು ಅಂದ್ರೆ ಮ್ಯಾಗಿನ ಕೆಳಗ ಕೆಳಗಿನ ಮೇಲೆ ಹೋತಂದ್ರೆ ಚಂದಂಗೆ ಹುರಿತಾವು. ನಿನ್ನೆ ನೀರು ಬಂದು ಚಲೋ ಮಾಡಿದೆ ನೋಡು, ಎಲ್ಲ ನೀರು ತುಂಬಿ ಇಟ್ಕೊಂಡೇವಿ ಡ್ರಮ್ಮಿಗೆ, ಇದಕ್ಕೆ ಹೌಸಿಗೆ ಹಾಕಿ ಇಟ್ಕೊಂಡೇವಿ. ಅರ್ಬಿ ಹೋಗಕ್ಕೆ ಚಿಂತಿಲ್ಲ. ಹಳ್ಳಕ್ಕೆ ಹೋಗ್ಬೇಕಂತ ಅನ್ಕೊಂಡ್ವಿ, ಕೆಟ್ಟ ಬಿಸಿಲೈತಿ, ಬೇಯಾಕತ್ತೈತಿ ಮಗ, ಎದಕ್ಕೆ ಹೋಗಿರ್ ಬೇ ಬೇಡ, ಇಲ್ಲೇ ಒಗದು ಹಾಕ್ರೆ ಆತನ. ಇನ್ನೆಲ್ಲಿ ಕೆಟ್ಟ ಬಿಸಿಲಾಗ ಮತ್ತೆ ಅದು ಪಾಪ ನಿಲ್ಲ ನಾ ಹೊಂಟ್ರಕ್ನೂ ಬರ್ತಾಳೆ, ಇಲ್ಲೇ ಒಗದು ಹಾಕಿಬಿಡ್ತೇನೆ. ಡ್ರಮ್ನಾಗೆಲ್ಲ ನೀರು ತುಂಬಿಸಿಟ್ಟೆ ನಿನ್ನೆ, ಇಲ್ಲೇ ಬಡ ಬಡ ಒಗದು ಹಾಕಿದ್ರಾತ. ಯಾಕೆ ಬಿಸಿಲೈತೆ, ಯಾಕೆ ಲೇಟ್ ಆದ, ಯಾ ಆರಿದ್ರೆ ಲೇಟ್ ಆದ್ರೆ ಆಗೋಲ್ಲ, ಅವನು ಮನ್ಯಾಗ ಇರ್ತಾನೆ, ನಡಿತೈತಿ. ಈಗೇನು ತಂಪಿಲ್ಲ ಏನಿಲ್ಲ. ಮಳೆಗಾಲ ದಿನಕ್ಕೆ ಇವ ಅರಬಿದ ಒಂದು ಚಿಂತೆ ಅವನಿಗೂ ಸುದಿಗೇನು ಬ್ಯಾಸಿಗೆ ಒಳಗೆ ಹಾಕಿದ್ರ ಸತಿ ಆರ್ತಾವ. ದನ ಲೇಟಕ್ಕ ಹುರಿವು, ಒತ್ತೆ ಹುರಿತ್ಲನ ಒಂದೊಂದು ಬಿರು ಸಾಕು, ಒಂದೊಂದು ಮೆತ್ತಗಾಗ್ಬಿಡ್ತಾವು. ಸಣ್ಣ ಉರಿಯಾಗಿಟ್ಟು ಚಂದ ತಂಗೆ ಹುರಿದ್ವಿ ಅಂದ್ರೆ ರುಚಿ ಆಕಾವು ತಿನ್ನಾಕ. ಇನ್ನೊಂದು ಚೂರು ಕೈ ಆಡಿಸ್ತೀನಿ ತಡಿವ, ಮತ್ತು ಚಂದಂಗ ಹುರಿಲಿಕ್ಕಂದ್ರೆ ವಿಸ ವಿಸ ಹಾಕವು. ಅರಬಿ ತೋಸಿಡುವ ಒಗದು ಹಾಕ್ತೀನಿ ಅಂತಂದ್ರೆ ಇಲ್ಲ ಅಳವ ನಿನಗೂ ಭಾಳ ಆಕತಿ, ಅನ್ನನೂ ಅರಬಿ ಅದಾವು, ಅವನಷ್ಟು ಒಗದು ಹಾಕಿ ನಾನು ಒಗದು ಹಾಕೋತೇನೆ ಅಂತೇಳಿ ಪಾಪ ಮುಂಜಾನೆ ಸಬ್ಕರ್ ಪುಡಿಯಾಗ ತೋಸಿಟ್ಟಿತ್ತು, ಒಗದು ಹಾಕಾಕತ್ತೇನು ಮಾಡತ್ತೆ ನನ್ನ ಮಗಳು ಪಾಪ.
ಅವ ನಾನು ಇಷ್ಟು ಒಗದು ಹಾಕಿ ನೋಡಿ ಅರ್ಬಿನ ಎಲ್ಲ ಸಾಲಿವು ಹಾಕೊಂಡು ಚೂಡಿದಾರ ಅವು ಇವು ಇದ್ವಲ್ಲ ಎಲ್ಲ ತೋರಿಸಿದ್ನಲ್ಲ ಬೆಂಜನ ಬಿಸಿನೀರಾಗ ಸ್ವಚ್ಛಂಗೆ ಎಲ್ಲ ಒಗದು ಹಾಕಿ ಒಣಾಕಿ ನೋಡ್ಬಿ. ಅಲ್ವಾ ಹಸನ ಆಗೋದಿಲ್ಲ ಬ್ಯಾ ಬಿಡನ ಒಗದು ಹಾಕ್ತೀನಿ ಅಂತಂದ್ರೆ ಕೇಳಿಲ್ಲ. ಸ್ವಚ್ಛ ಆಗ್ಯಾವ ಅಷ್ಟು ಪ್ಯಾಂಟ್ ಕಾಲಾಗ ಅದು ಹಾಕಿ ತುಳಿದಿರ್ತೇವೆ ಅವನ್ನೆಲ್ಲ ದಂಡಿ ಪಂಡಿ ತಿಕ್ಕಿ ಒಗದಿನಿಲ್ಲ ಅವನ್ನ. ಹ್ಞೂ ಬೇ ಬ್ರಷ್ ಹಚ್ಚಿ ತಿಕ್ಕಿ ಸ್ವಚ್ಛಂಗ ಎಲ್ಲ ಒಗದು ಹಾಕಿ ತಗೋ. ಅಣ್ಣನ ಒಗದು ಹಾಕ್ಲೇನ ಪ್ಯಾಂಟ್ ಶರ್ಟ್? ಏವ ಬ್ಯಾಡವಾ, ಪ್ಯಾ ಜೀನ್ಸ್ ಪ್ಯಾಂಟ್ ವಜನ್ ಇರ್ತಾವು, ಮರೇ ಬೇಡ. ನಿನ್ವ ಬೇಡ ಅಂದ್ನೇನ ಒಗದು ಹಾಕಿ ನೋಡ್ಬಾ. ಇದು ರೊಟ್ಟಿ ಮಾಡ್ತೀನಿ ತಡಿ, ಹಸುವಾಗೈತನ? ಏ ಇಲ್ಲ, ಮುಂಜಾನೆ ಇದನ್ನ ಬಿಸ್ಕಿಟ್ ಚಾ ತಿಂದು ಇದು ಬಿಸ್ಕಿಟ್ ತಿಂದು ಚಾ ಕುಡಿದ್ವಲ್ಲ, ಹೊಟ್ಟೆ ನಸಿಲ್ಲ ಅವ. ಏನಾರು ಮಾಡೋದೈತನ್ ಬಿ ಕೆಲಸನ? ಏನಿಲ್ವಾ, ನಿಂದ ಏನಾರ ಓದೋದಿದ್ರೆ ಓದ್ಕೊ ಹೋಗು. ಮುಂಜಾನೆ ನಾಲ್ಕಕ್ಕೆ ಎದ್ದಿದ್ನೇವ, ಎಲ್ಲ ಓದೇನು ತಗೋ, ಏಳುವರೆ ತನಕ ಓದಿ ಆತ ಚಾ ಅದು ಕುಡದೇನೆ. ಈಗೇನಿಲ್ಲ, ಸ್ವಲ್ಪ ಕುಂದಿರ್ತೇನೆ ನೋಡು. ಅಣ್ಣ ಬಂದಾನ, ಏನಾರ ತಿಳಿಲಾರ್ದು ಹೇಳಿಸ್ಕೊ, ನಮಗಾರ ಏನು ಗೊತ್ತಾಗೋದಿಲ್ಲ. ಇರ್ತಾನ ನೋಡ, ಒಂದು ಸುಟಿ ಐತಿ, ಗೊತ್ತಾಗ್ಲದ್ದು ಕೇಳ್ಕೊಂಡು ತಿಳ್ಕೊ ಬರ್ಕೊ, ಅವನ್ನೆಲ್ಲ ಏನು ಹೇಳ್ತಾನ ನೋಡ್ ಚಂತ ಕೇಳ್ಕೊ. ನಿನ್ನೆಲ್ಲ ತಿಳಿಸ್ಕೊಂಡೆ ಬೇ, ಲೆಕ್ಕ ಅದು ಹೇಳ್ಕೊಟ್ಟ ನನ್ನ ಎಲ್ಲ ತಿಳಿದಾವಳ. ಹೌದನವ? ಹ್ಞೂ ಆತ್ ತಗೋ. ಚಿಗವ ಏನು ಮಾಡಾತ? ಚಿಗವ ಹಕ್ಕಿ ಕಸ ಹೊಡ್ಯಾಕತ್ತಿದ್ಲಿ ಬೇ, ದನ ಅಷ್ಟು ಹೊರಗೆ ಕಟ್ಟಿದ್ಲ, ಕಟ್ಟಿ ಕಸ ಅದು ಹೊಡ್ಯಾತಿದ್ಲು. ಹೌದನವ? ಹ್ಞೂ ಆತು ಹಂಗಾರ. ಅವ ಅಣ್ಣ ಎಲ್ಲಿ ಹೋಗ್ಯಾನ? ಇಲ್ಲೇ ದೊಡ್ಡಪ್ಪರ ಮನೆಗೆ ಹೋಗಿ ಬರ್ತೇನಂತ ಹೋದ್ನವ. ದೊಡ್ಡವನ್ನ ದೊಡ್ಡಪ್ಪನ ಬೆಟ್ಟಾಗಿ ಬರ್ತೇನೆ ಅಂತ ಹೇಳಿ ಮುಂಜಾನೆ ನೋಡಿದ್ರಂತವ್ರು ಕರೆದ್ರತ್ತ, ಅದಕ್ಕೆ ಮಾತಾಡ್ಸ್ಯಾರ ಬರ್ತೀನಿ ತಡಿಬೆ ಅಂತ ಹೋಗ್ಯಾನ. ಹಗಲಿಗೆ ಅವ್ರ ಹತ್ರ ಏನ್ ಬೇ? ಇವು ಎಷ್ಟು ದಿನ ಆಗಿತ್ತು ನೋಡ್ಬೇ ತಿನ್ಲಾರ್ದ, ಮಸ್ತ್ ಆಕತಿ ರೊಟ್ಟಿ ಪುಂಡಿ ಪಲ್ಯ ಮಾಡಿದ್ನ. ಯವ್ವ ಇವತ್ತು ಅಂಕರ ನಾನು ಎರಡು ಮೂರು ರೊಟ್ಟಿ ತಿಂದ ಅತಿ ನೋಡ್ಬೆ. ತಿನ್ರಿ ಅವ್ವ, ನಿಮ್ಮ ನಿಮ್ಮ ಸಂಬಂಧ ಮಾಡೇನಿ, ಹೊಟ್ಟೆ ತುಂಬ ತಿನ್ರಿ.
ಯವ್ವ ಹೋ ಬಂದ್ಬೆ, ದೊಡ್ಡ ದೊಡ್ಡಪ್ಪನ ಭೇಟಿ ಬಂದೆ.
ಹೌದನಪ್ಪ, ಏನಂದ್ರೆ?
ಏನಿಲ್ಲ, ಅವರು ಮುಂಜಾನೆ ಬರಾತಿದ್ದೆ ನಾನು ತಂಗಿದ ಸೊ ಇದು ನಮ್ಮ ಗೆಳೆಯ ಆ, ಬಾ ಅಂತ ಫೋನ್ ಹಚ್ಚಿದ್ದೆ, ಹಂಗೆ ಬೆಟ್ಟಾಗಿ ಬರಾತಿದ್ದೆ, ನೋಡಿದ್ರು. ಆ, ಅದಕ್ಕೆ ಯಾವ ಬಂದು ಪಾರ ಆಗು ಅಂತಂದ್ರೆ ಅದಕ್ಕೆ ಬಂದು ತಡಿ ದೊಡ್ಡಪ್ಪ ಅಂತೇಳಿ ಮತ್ತೆ ಮಾತಾಡ್ಸಿ ಬಂದೆವ.
ಬೇಷ್ ಆತ್ ಬಿಡಪ್ಪ, ಮತ್ತೆ ಬಂದು ಮತ್ತೆ ಮಾತಾಡ್ಸಕ್ ಬಂದಿಲ್ಲ ಅನ್ಸತಿ. ಬೇಷ್ ಆತ್ ಬಿಡು, ಮಾತಾಡ್ಸಿ ಬಂದಿದ್ದು. ತಡಿಪ ಮಾತಾಡ್ಕೊಂತ ಕುಂತ್ನೆ ಹೊತ್ತ ತಡಿಪ, ಇದನ್ನ ಇಳಿವಿ, ಇದನ್ನ ತಡಿ ಬಸದು ಮಾತಾಡ್ತೀನಿ ತಡಿಪ ನಿಮ್ಮ ಜೊತೆ. ಮತ್ತೆ ಏನು ಹಿಡಿತಾವು ಹೋಳ್ ಮ್ಯಾಗಿಟ್ಟು ತಗಂದಿ ಅಂದ್ರೆ ಒಟ್ಟ ಏನು ಹಿಡಿಯೋದಿಲ್ಲ.
ಹಾಗಲ್ಕಾಯಿ ಹುರಿದಿರ್ನ ಅವ್ವ ಪುಂಡಿ ಪಲ್ಯ ಬಬ್ಬ ಊಟ ಮಸ್ತ್ ಬಿಡು ಇವತ್ತು ಅಂಕರ್.
ಏನ ಪುಂಡಿ ಪಲ್ಯಕ್ಕೆ ಜೀವದಿಯಲ್ಲ ನೀನು ಮಾಡ್ರಿ ಬೇ ಅಂತಂದೆಲ್ಲ, ಹಾಗಾಗಿ ಮಾಡಿ ಇವನ್ನ ಹಾಗಲಕಾಯಿ ತೊಗೊಂಡಿದ್ನಿಪ್ಪ. ನೀವು ಜೀವತಿರಲ್ಲ, ಅದಕ್ಕೆ ನಿನ್ನೆ ಹೆಚ್ಚಿ ಇದನ್ನ ಉಪ್ಪನ್ನ ಕಲಸಿಟ್ಟಿದ್ದೆ, ಅದಕ್ಕೆ ಹುರು ತೆಗೆದು ರೊಟ್ಟಿಗೆ ಹಂಚಿಟ್ರತ ಅಂತೇಳಿ.
ಅವರು ಬಿಡಲೇ ಇಲ್ಲ, ಆ, ಇದು ಮಾಡಿದ್ರಂತ ಪಡ್ ಮಾಡಿದ್ರಂತ, ದೊಡ್ಡವ್ ಬಿಡಲೇ ಇಲ್ಲ. ಅವ ಅಲ್ಲಿ ಬಿಡ್ಬೆ ಅಲ್ಲೇ ಹೊಕ್ಕಿನ ಮನೆಗೆ ಅಂತಂದೆ, ಯಾಕ ತಿನ್ನಂಗಿಲ್ಲ ಅಂತಂದು ಇದು ಮಾಡಾತ್ಲೆ ಮತ್ತು ತಿಂದು ಬಂದೆವ.
ದೊಡ್ಡವ ದೊಡ್ಡಪ್ಪ ಅಂತಂದು ಯಾರಂತ ಕೇಳ್ಬೋದ್ರಿ. ಈಗ ನಮ್ಮ ಅತ್ತೆಯರು ಅದಾರಲ್ರಿ, ನಮ್ಮ ಅತ್ತೆಯರ ನೆಗೆನ್ನಿ ಸೊಸಿ ಮಗ ರೀ. ನಮ್ಮ ಅತ್ತೆಯರು ಒಟ್ಟ ಇಬ್ರು ಇಬ್ರು ಅದಾರ್ರಿ. ಹಾಗಾಗಿ ಈಗ ಬೇರೆ ಆಗ್ಯಾವ್ರಿ ನಾವು. ಅವ್ರ ಸೊಸ್ತ್ಯಾರ ಜೊತೆ ಅವ್ರು ತಮ್ಮ ಮನ್ಯಾಗ ಆರಾಮ ಅದಾರಿ, ನಾವು ನಮ್ಮ ಮನ್ಯಾಗ ಆರಾಮ ಅದೇವ್ರಿ. ಅವ್ರಿಗೆ ಇಬ್ರು ಸೊಸ್ತ್ಯಾರ್ರಿ. ಹಾಗಾಗಿ ಕರೆದ್ರಿ ಅವ್ರು ನಮ್ಮ ಮಗನ್ನ, ಅಲ್ಲಿ ಹೋಗಿ ಬಂದು ನೋಡ್ರಿ. ಅಣ್ಣ ನಿಂಗೆ ಕುರ್ಕುರೆ ತಂಬ ಅಂತ ಹೇಳಿದ್ನ್ಯಾ, ತಂದೆ ಇಲ್ಲನ?
ಏ ಅಯ್ಯೋ ಮರ್ತ ಬಿಟ್ನಲ್ಲ ಲಕ್ಷ್ಮಿ.
ಇಷ್ಟು ಮನ್ಯಾಗ ಮಿನ್ನ ಮಿನ್ನ ಅಡಿಗೆ ಮಾಡೈತಿ, ಕುರ್ಕುರೆ ಅಂತ ಈಕಿಗೆ. ಅವನೇನು ತಿಂತಿದ್ದೆ ಏನ್ ನೀವು? ಹೋಗಿ ನೀನು ಮುಂಜಾನೆ ತೊಗೊಂಬರ್ತಾನೆ ಅಂತೇಳಿ ತಂದಿಲ್ಲ ಹೌದಿಲ್ಲ? ಆತ್ ತಗೋ.
ಯವ್ವ ನಿಮ್ಮ ಮತ್ತೆ ಅಷ್ಟೇ ಕಳ್ಕೊತ ನಿಂದ್ರು ಬೇಡ, ಹೋಗಲ್ಲಿ ಟೇಬಲ್ ಮ್ಯಾಗ ಇಟ್ಟೆ ನೋಡು.
ಸುಳ್ಳು ಹೇಳ್ಬೇಡ ತಗೋ ನೀನು, ನೀ ಎಲ್ಲಿ ತಂದಿರಂಗಿಲ್ಲ ತಗೋ.
ಅಡಿವ ನೀ ಹಿಂಗೆ ಇದ್ರೆ ಕೇಳೋದಿಲ್ಲ, ನಾನು ತಮ್ಮಂದು ಕೊಡ್ತೀನಿ.
ಆಕಿ ಯಾಕೆ ಕುರ್ಕುರೆ ತರಕ್ಕೆ ಹೋಗಿದ್ಲ? ಊಟ ಮಾಡ್ತಿದ್ಲು. ಅವ್ನೇನು ಮುಂಜಾನೆ ಸಂಚಾನ ಕೊಟ್ಟರು ಮೈಕೋತ ಅಡ್ಡಾಡ್ತಾವ ಅವಡಕ್ಕಿ. ಎಷ್ಟರ ಹೊರಗಿಂದ ಇದಕ್ಕೆ ಜೀವ ಏನ್ತಾನ.
ಏ ಹೋಲ್ ಬಿಡ್ಬೆ, ಯಾಕೇನು ದಿನ ತಿಂತಾಳಣ ಪಾಪ.
ನಾನು ದಿನ ತಿಂತೇನೇನ? ಯಾವಾಗಾರ ಒಂದಿನ ತಿಂತೇನೆ, ಅದಕ್ಕೂ ಬೈತೀನಿ ನೀನು.
ತಗೋವ ಲಕ್ಷ್ಮಿ,
ಯವ್ವ, ಎಷ್ಟು ದಿನ ಆಗಿತ್ತು ನೋಡಣ್ಣ. ಅವಾಗ ಕೊಡಸಂದ್ರೆ ಬೈತಿದ್ಲು. ಯವ್ವ, ಕುರ್ಕುರೆ ತಿಂದು ಎಷ್ಟು ದಿನ ಆಗಿತ್ತಣ್ಣ, thanks ಅಣ್ಣ.
ತಗೋರ್ವಾ ತಿನ್ನಿ.
ಓ, ಆನ್ ಕುರ್ಕುರೆ ತಂದನ? ಎಷ್ಟು ಕೊಟ್ಲ ಅದಕ್ಕೆ?
ಅದು ಇಪ್ಪತ್ತು ರೂಪಾಯ್ದು ಪ್ಯಾಕ್ ಬೇ ಅದು. ಐದು ರೂಪಾಯ್ದು ಇರ್ತಾವೆ, ಹತ್ತು ರೂಪಾಯ್ದು ಇರ್ತಾವ. ನಾನಾ ದೊಡ್ಡ ತಮ್ಮಂದೆ ತಿಂತಾ ಬಿಡು ಅಂತೇಳಿ.
ಅಯ್ಯ, ಒಂದು ನಿಮಿಷ ತಿಂದು ಹೋಗಿದ್ದು ಇಪ್ಪತ್ತು ರೂಪಾಯಿ ಅದು ಕುರ್ಕುರಿಕ. ಯವ್ವ, ನಾವಲ್ಲೇ ಏನು ಉರಿದು ಹೇಳ್ತತೆ ಇವ ಎಲ್ಲ.
ಅಯ್ಯೋ ನೀ ಎಲ್ಲದಿ ಬೇ ಇನ್ನು, ನಿಮ್ಮ ಕಾಲು ಹೋತೀಗ.
ಇಲ್ಲಿ ಹರಕೊಂತ ಕುಂದ್ರ ಬಿಡವಾ ನೀನು, ಹೇಳ ಮೇಲೆ ಅಲ್ಲಿ ಹೊರಗೆ ತಿಂದು ಬರ್ಬಾ. ಏನಂದ್ರಲ್ಲ ಮತ್ತೆ ನಿಮ್ಮ ದೊಡ್ಡವ ನಿಮ್ಮ ದೊಡ್ಡಪ್ಪ?
ಯವ್ವ ದೊಡ್ಡವ ಅವನ ಕಿರಿಕಿರಿ ಬಿಡು. ಏನಾತು ಎಷ್ಟಪ್ಪ ಕಲಿದು ಹಂಗೆ ಹಿಂಗೆ ನೌಕರಿಗೆ ನೋಡಾತೀನ, ಇನ್ನೂ ಕಲಿದು ಮುಗಿತೇನಿಲ್ಲ ಮುಂದೆ ಹಚ್ಬೇಕು ಅಂತಂದು ಅಂದ್ಲ.
ಹೌದು, ಒಂದು ಈಟ ಗಿರಾಗತ್ತೆ ಕೆದಾಳಕಿ. ನಮ್ಮ ದೊಡ್ಡಪ್ಪ ಅಮ್ಮ ಹಂಗಿಲ್ಲ, ಚಲೋ ಅದಾರ ಅವ್ರು. ನೀ ಏನಂದಿ?
ಏನಿಲ್ವಾ, ನಾ ಏನು ಅನ್ಲಿಲ್ಲ. ಇನ್ನೂ ಮೂರ್ನಾಲ್ಕು ತಿಂಗಳದ್ದು ಇದು ಐತಿ ಬೇ ಕಾಲೇಜಿಂದು ಪ್ರೊಜೆಕ್ಟ್ ಅದಾವು, ಮುಂದೆ ನೋಡ್ಬೇಕು ಅಂತಂದು ಅಂದ್ಯಾನ. ಅಪ್ಪಾರನ್ನ ಅವ್ರನ್ನ ಕೇಳ್ಬೇಕು ಮನ್ಯಾಗ. ಮತ್ತು ಇಷ್ಟ್ರ ಮ್ಯಾಗ ಕ್ಯಾಂಪಸ್ ಆಗಿ ನೌಕರಿ ಆತಂದ್ರೆ ಮುಂದೆ ನೋಡಿ ಎಕ್ಸ್ಟರ್ನಲ್ ನೋಡ್ಕೊಂಡು ಕಲಿತೀನಿ, ಇಲ್ಲತಂದ್ರೆ ನೋಡ್ಬೇಕು ಅಂತಂದು ನಾನು.
ಹೋಲ್ ಬಿಡು, ಇದ್ದಿದ್ದ ಹೇಳಿ. ಅವ ಏನು ಕಲಾಕತ್ತಾನಂತ ನಿಮ್ಮಣ್ಣ?
ಏನ ಮತ್ತು ಅದನ್ನು ಎಕ್ಸ್ಟರ್ನಲ್ ಮಾಡ್ತೀನಿ ಅಂತ ಹೇಳಿ ಹೋಗೇ ಇಲ್ಲ, ಒಲ್ ಬಿಡು ನಾನು ಒಕ್ಕಲ್ತನ ಮಾಡ್ತೀನಿ ಅಂತಂದು ಅಣ್ಣಾತನ ಅಂತಂದು ದೊಡ್ಡವ್ವ ಒಳಗೆ ಹೋದಾಗ ದೊಡ್ಡಪ್ಪ ಅಂದ, ನೀವು ಕಲಿತು ಶಾಣೆ ಆದ್ರಿ ಬಿಡಪ್ಪ, ನಿಮ್ಮ ಅಪ್ಪಂದು ನಿಮ್ಮ ಅವ್ವಂದು ಹೆಸರು ತಂದ್ರಿ, ನಮ್ಮ ಮಕ್ಕಳು ನೋಡು ಹಿಂಗೆ ಮಾಡಾಕತ್ತಾವು, ಏನು ಮಾಡ್ಬೇಕು ನೋಡು ಅಂತಂದು ಅಂದ ದೊಡ್ಡಪ್ಪ.
ಹಾಂ, ಅಲ್ಲ ಮೊನ್ನೆ ಯಾರ್ದ ಲಗ್ನಕ್ಕನ ಎಲ್ಲ ಯಾರ್ದ ಮನೆ ಪೂಜೆಗೆಲ್ಲ ಹೋಗಿದ್ವಪ್ಪೆ. ಅವಾಗ ಯಾರ ಕೇಳಿದ್ರು ನಮ್ಮನ್ನ, ಏನು ಮಾಡತ್ತಾನವ ಕಂಪ್ಲೋ ನಿನ್ನ ಮಗ ಅಂತೇಳಿ. ಇಲ್ರಿ ಹಿಂಗೆ ಓದಾಕತ್ತಾನ, ಇಂಜಿನಿಯರ್ ಓದಾಕತ್ತಾನ, ಇನ್ನೂ ಮುಗೀತು, ಇನ್ನೊಂದು ಮೂರು ನಾಲ್ಕು ತಿಂಗಳನ ಆರು ತಿಂಗಳೈತಿ ಅಂತಂದಿದ್ನೆ. ಆಕಿನೂ ಕೇಳಿದ್ರು ನಿಮ್ಮ ದೊಡ್ಡವನ್ನ. ಅದಕ್ಕೆ ಏ ಇಲ್ಲ ಅವನು ಡಿಗ್ರಿ ಓದಾಕತ್ತಾನವ ಅಂತಂದ್ಲು. ನಮಗರ ಏನು ಗೊತ್ತಾಕತಿ, ನಾವು ಕಲಿತಾನ ಕಲಿತಾನ ಅಂತಂದ್ರು. ಬಿಟ್ಟಾನಂತನ? ಅಯ್ಯೋ, ಅವರಪ್ಪರ ಕಲಿಸ್ಬೇಕು ಮಾಡ್ಬೇಕಂತೇಳಿ ಎಲ್ಲ ದುಡ್ಡು ಜಗ್ಗೈತಿ ನಮ್ಮಂಗ, ಏನು ಅಲ್ಲಿ ತಂದು ಇಲ್ಲಿ ತಂದು ಕಲಿಸ್ಬೇಕು ಅನ್ನಂಗಿಲ್ಲ, ರಗಡ್ ಐತಿ. ಓದಾಕೊಲ್ ರೋಡ್ ಏನು ಮಾಡ್ತಿ?
ನೀವೇನು ಅನ್ನಕ್ಕೆ ಸುಮ್ಮನೆ ಇದ್ದು ಬಿಡ್ರಿ. ಸುಮ್ಮನೆ ಎಲ್ಲಿದು ನಮ್ಮ ಮನೇದು ನಾವು ನೀವು ಮಾಡಿಕೊಂಡು ಚಂದಂಗೆ ಅದೀರಿ, ಸುಳಾಪ ಸೇರಂಗಿಲ್ಲ, ಏನು ಅನ್ನಕ್ಕೆ ಹೋಗ್ಬಿಡ್ರಿ, ಏನಾರ ಅವ್ರು ಯಾಕೆ ಮಾಡೋಲ್ರಕ್ಕ, ಹೌದಿಲ್ಲ ಬಿ?
ಯಪ್ಪ ಎಲ್ಲಿದ್ದಪ್ಪ ಯಪ್ಪ ನಿಮ್ಮಪ್ಪ? ಏನಿಲ್ಲ ಮತ್ತು ಅಷ್ಟ ಒಳ್ಳೆ ಅಷ್ಟ ಸ್ಟ್ರಿಕ್ನೇ ಹೋದ ನಿಮ್ಮಪ್ಪ. ನಂಗೆ ಎದಕ್ಕೆ ಬೇಕಪ್ಪ ಅವ್ರ ಮಕ್ಕಳು ಅವ್ರ ಬಲ. ಅವರು ಅಷ್ಟು ಕಷ್ಟ ಈಗ ನಮ್ಮ ಜೊತೆ, ಮ್ಯಾಗ್ನವ್ರ ಜೊತೆ ಭಾಳ ನಡ್ಕೋತಾರ. ಏನ್ರ ಇದ್ದಾಗ ಕರಿತಾರ, ಹೊಕ್ಕಿವಿ ಬರ್ತೇವಿ, ಕರಿಲಿಕ್ಕಂದ್ರೆ ಇಲ್ಲ ಇಲ್ಲ.
ಯಾಕೆ ಬೇ ಮೊದ್ಲು ಜಗ್ ಹಚ್ಕೊಂತಿದ್ರಲ್ಲ, ನೀವು ಕೊಡೋದು ಅವ್ರು ಕೊಡೋದು ಮಾಡ್ತಿದ್ರಿ, ನಾವು ತ ಕಾಲೇಜಿಗೆ ಹೋದ್ಮ್ಯಾಗ ಏನಿತ್ತು ಹಂಗಿನ ಗೊತ್ತಾಗಿಲ್ಲ ಏನಿಲ್ಲ.
ಏ ಅಪ್ಪ, ಅವ್ರದ್ದು ಹೊಲ ನಮ್ಮದು ಹೊಲ ಹತ್ತಿ ಐತಲ್ಲ, ಅದನ್ನ ಒಂದಿಟ್ಟು ಬಿಟ್ಟು ಹರಕೊ ನೀನು ಅಂತಂದಂತ ತಾವು ಒಂದು ಸಾಲು ಹೆಚ್ಚಿಗೆ ಬಿತ್ಕೊಂಡಾರಪ್ಪ ನಮ್ಮ ಹೊಲದಾಗ. ಹಾಂ, ನಾ ಎಷ್ಟು ಹೇಳಿದ್ದೆ ನಿಮ್ಮ ಅಪ್ಪಗೆ, ಹೊಲ ಅವರು ನಮ್ಮ ಬೇರೆ ಆದವಲ್ಲ ಅಂದ ಕೂಡಲೇ ನಾ ಏನು ಹೇಳಿದ್ನೆ, ಬದು ಹಾಕಿಸಿ ಬಿಡ್ರಿ, ಸುಮ್ಮನೆ ಹಿಂಗೆ ಇರಂಗಿಲ್ಲ ಮುಂದೆ ಬೇಡ ಅಂತ ನಾ ಅಂದೆ. ಅಯ್ಯ ಅದಕ್ಕೆ ನಾ ತಗೋ ಅವರು ಚಲೋನ ಅದಾರ ಅಂತಂದು ನಿಮ್ಮಪ್ಪ ಹಿಂಗಂದ್ರ ಅಂದ ಕೂಡಲೇ ಒಂದು ಸಾಲ ಯಾಕೆ ಹೆಚ್ಚಿಗೆನ ಬಿತ್ಕೊಂಡ್ರಪ್ಪ ಅವರು. ಬಿತ್ಕೊಂಡು ಕೂಡಲೇ ಮತ್ತು ನಾಳೆ ನಮ್ಮ ನಮಗೆ ಹರಗು ಮುಂದೆ ತಕರಾರು ಆಗ್ತದೆ. ಅದಕ್ಕೆ ಮತ್ತು ನಾವು ಹರಕೊಂತೇವೆ ನೋಡಂತಂದಿದ್ದಕ್ಕೆ ಏ ನೀವು ಹಿಂಗೆ ಮಾಡ್ತೀರಿ ಹಂಗೆ ಮಾಡ್ತೀರಿ ಅಂತೇಳಿ ನಿಮ್ಮ ದೊಡ್ಡಪ್ಪನ ಹ್ಯಾವ ಮಾಡಿದ ನಿಮ್ಮ ಅಪ್ಪನ ಮ್ಯಾಗ. ಹೋಲ್ ಬಿಡ ತಗಂತೆ ಸುಮ್ಮನೆ ಆದ್ರೆ ಮತ್ತು ಹಿರಿಯರು ಹೋಲ್ ಬಿಡ್ರಿ, ಮತ್ತು ನಿಮ್ಮದು ತಪ್ಪಪ್ಪ, ನಿಂದು ಅವ್ರ ಹೊಲ್ದ ನೀ ಬಿತ್ಕೊಳ್ಳೋದು ನಿಂದು ತಪ್ಪು, ನೀ ಯಾಕೆ ಬಿತ್ಕೊಳಕ್ಕೆ ಹೋಗಿದ್ದೆ ಅಂತಂದು ಬೈಯಾಕತ್ರು. ಮತ್ತು ಅವನು ಏನು ಬಿತ್ತಿಗೆ ಆಗಿದ್ವಲ್ಲ ಅಷ್ಟು ಎರಡು ಸಾಲು ಅದೆಲ್ಲ ಒಕ್ಲಿ ಮುಗಿತಾನೆ, ನಾವು ಅಷ್ಟು ಬಿಟ್ಟು ನಮ್ಮದು ಲುಕ್ಷಣ ಅಲ್ಲ ಅಲ್ಲನ ಮತ್ತು ಬಾಳೆ ನಮ್ದು ಹೊಲದ್ದು. ಹಾಂ
ಏ ಅಪ್ಪನೂ ಭಾಳ ಇದು ಮಾಡ್ತಾನೆ ಬಿಡು. ಆ, ಪಾಪ ಎಲ್ಲರೂ ನಮ್ಮಾರ ಅಂತೇಳಿ ನಂಬ್ತಾನ ಅಪ್ಪ. ಅವ್ರು ಹಂಗೆ ಮಾಡ್ಬಾರ್ದು ನಾವು ಅಪ್ಪ ಸುಳ್ಳು ಅನ್ನಕ್ಕೆ ಹೋಗ್ಬಾರ್ದು. ಒಂದು ಟೈಮ್ನ್ಯಾಗ ನಮ್ದು ಇಲ್ಲಿ ಹಾಳಾದ್ರೂ ಚಿಂತಿಲ್ಲ ಅಂತಂದು ಅವ್ರ ಮನ್ಯಾಗ ಅವ್ನ ದೊಡ್ಡಪ್ಪ ನಡುವೆ ಆರಾಮಿಲ್ದಾಗ ಎಲ್ಲ ಮಾಡೋದು ಮಟ್ಟೋದು ಎಷ್ಟು ಮಾಡ್ತಿದ್ದ ಅಪ್ಪ. ಈಗ ಬೇಷ್ ಮಾಡಿದ್ರು ನೋಡು ಅವ್ರ ಅಪ್ಪಗೆ.
ಏ ಯಪ್ಪ ಹಿಂದಿಂದ ನೆನೆಸ್ಕೊಂಡ್ರೆ ಯಪ್ಪ ನೀವು ಸಣ್ಣಾರಿದ್ರಿ, ಅವಾಗಿನ್ನೂ ಕೂಡಿದ್ವಿಯಪ್ಪ ನಾವು, ಇನ್ನು ಬೇರೆ ಆಗಿದ್ದಿಲ್ಲ ಯಪ್ಪ. ಒಂದು ಎರಡು ಮಾಡಿಲ್ಲ ಯಪ್ಪ, ಕಣ್ಣೀರು ಕಪಾಳಕ್ಕೆ ಬರ್ತಾವು. ಸುಮ್ಮನೆ ದೊಡ್ಡ ಮಕ್ಕ ಮಾಡ್ಕೊಂಡು ನಿಮ್ಮನ್ನು ನೋಡ್ಕೊಂಡು ಸುಮ್ಮನೆ ನಿಮ್ಮ ಅಪ್ಪನ ಮಾರಿ ನೋಡ್ಕೊಂಡು ತಡ್ಕೊಂಬಂದಂಗೆ ನೋಡಿ. ಈಗ ನಾವಿಬ್ರು ಚಂದ ಅದೇವಿ ನೀಲಾ ನಾನು. ಊಟ ಮಾಡಿಬಿಡಪ್ಪ ನೀನು, ಬಿಸಿ ರೊಟ್ಟೆಗೆ ಅವು ತಿಂದು ಮತ್ತು ನಿಂದೇನು ಕೆಲಸ ಇದ್ರೆ ನೋಡಿ ಹೋಗಿ ನೀನು ಹಂಗಾರೆ. ಹಾಂ
ಹ್ಞೂ ಹಚ್ಕೊಡು ಬೇ, ಸುಳ್ಳು ನಾನು ಒಂದು ನಾಲ್ಕು ಪಟ್ಟು ತಿಂದು ಬಂದಿವ, ಹೊಟ್ಟೆ ಹಸ್ತತಿ, ಹಚ್ಕೊಡು.
ಲಕ್ಷ್ಮಿ ಅನ್ನವ ಏನವ ರೊಟ್ಟಿ ಮಾಡಾಕತ್ತೇನಿ, ಅನ್ನ ಊಟಕ್ಕೆ ಹಚ್ಕೊಡ್ ಬಾ, ಹೊಟ್ಟೆ ಹಸ್ತದಂತ. ಅನ್ನಗೆ ಹಚ್ಕೊಟ್ಟು ನೀನು ಉಣ್ ಬಾ. ಹ್ಞೂ ಹಚ್ಕೊಡ್ತೇನೆ. ಹುರಿದದ್ದು ಮೆಣಸಿನ್ಕಾಯಿ ಅದ ನೋಡಿ ಪೈಡ ಅಂದಿನ ಇಟ್ಟೇನವ ಅಣ್ಣ, ಮೆಣಸಿನ್ಕಾಯಿ ಜೀವಿದ್ನಲ್ಲ ಇಟ್ಟೇನಿ.
ಯವ್ವ ನನಗೆ ಎರಡು ಹೊಟ್ಟಿ ಮೆಣ್ಸಿನ್ಕಾಯಿ ಅಂತಂದ್ರೆ
ಈಗ ತಿನ್ನೋದು ರೂಢ ತಪ್ಪೈತಲ್ಲಪ್ಪ, ಅದಕ್ಕೆ ಕೇನ್ಯಪ್ಪ. ಮತ್ತು ಖಾರ ಹತ್ತಿ ಒಟ್ಟು ಉರಿತೈತಲ್ಲ, ತಿನ್ನೋದು ಬಿಟ್ರಿ ಈಗ, ಅದ್ರ ಸಂಬಂಧ ಕೇಳಿದ್ನೆ. ಅಣ್ಣ ಇನ್ನೊಂದು ರೊಟ್ಟಿ ಕೊಡ್ಲೆ?
ಬ್ಯಾಡ ತಡಿ ಬಾ ಐತಿ.
ಪಲ್ಯ ಹಚ್ಲೆ ಅಣ್ಣ? ಹುಡುಗಿ ಹಾಗಲಕಾಯಿ ಹುರಿದಿಟ್ಟೇನಿ ಹಚ್ಚ ಅಂತಂದ್ರೆ ಅಲ್ಲೇ ಮುಂದಿಟ್ಕೊಂಡು ಬರೀ ರೊಟ್ಟಿ ಪಲ್ಯ ಹಚ್ಕೊಟ್ಟೇನಿ. ಹಚ್ಕೊಡ ಹಾಗಲಕಾಯಿ ಅವ್ನು ಹಾಕ ಅನ್ನಕ್ಕೆ. ಅಯ್ಯ ವಾ ಮರ್ತ ಬಿಟ್ಟು ನೋಡು ಅಣ್ಣ, ತಡಿಯ ನಾ ಉಣ್ಣ ಬೇಡ ಹಚ್ಚನ್ ತಡಿ. ಹಂಗಾಗಪ್ಪ ಹಾಗಲಕಾಯಿ ಪಲ್ಯ ಹೆಂಗಾಗೈತಿ?
ಏ ಮಸ್ತಾಗಿ ಬಿಡವ್ವ, ಮತ್ತು ಒಟ್ಟ ವಿಸ ಆಗಿಲ್ಲ ಏನಿಲ್ಲ. ಪುಂಡಿ ಪಲ್ಯನೂ ಮಸ್ತಾಗೈತೆ ನೋಡಿ ಪಲ್ಯ. ಇವು ಹಾಗಲಕಾಯಿ ಮಸ್ತಾಗಿ ಬಿಡ್ಬೆ, ವಿಸ ಆಗಿಲ್ಲ ಏನಿಲ್ಲ, ಕುರು ಕುರು ಮಸ್ತಾಗಿವ ನೋಡು.
ಚಲೋ ಆಗ್ಯಾವ. ಅಮ್ಮ ಕಲಸಿ ಕಲ್ಸಿದ್ ನೋಡಪ್ಪ, ನಾವು ಸಣ್ಣರ್ದಾಗ ಅವ್ರು ಹಂಗ ಮಾಡ್ತಿದ್ರೆ ನಮಗೂ ಹಂಗ ರೂಢಿ ಬಿದ್ದೈತೆ ನೋಡು.
ಏ ಅಮ್ಮನ ಕೈಯಂದ ಅಡಿಗೆ ಅಂಕರ ಮಸ್ತ್ ಬಿಡು.
ಭಾರಿ ರುಚಿ ಮಾಡ್ತಿದ್ಲಪ್ಪ ಅಮ್ಮ. ಅಯ್ಯಯ್ಯವ್ವ, ಇಂಥ ಕೆಟ್ಟ ಬಿಸಿಲಾಗ ಅರ್ಬಿ ಒಗ್ಯಾನ ಮಾಡಿ ಹಾಕೋರಾಗ ಸಾಕಾತ್ ನೋಡು. ಯವ್ವ ಏನು ಜೀನ್ಸ್ ಪ್ಯಾಂಟ್ ಹಾಕೊಂತವ ಯವ್ವ ಇವೆಲ್ಲರ ಹೆಣ ಬಿದ್ದು ಹೋಗುದ ನೋಡು. ರೋಸ್ ಜೀನ್ಸ್ ಪ್ಯಾಂಟ್ ತೊಗೊಂಡತ್ ನೋಡಿದ ಅಪ್ಪೆ. ಅವು ಹಗುರನ್ ಪ್ಯಾಂಟ್ ಅರ್ಬಿ ತೊಗೊಂಡು ಹೊಲಸು ಅಂದ್ರೆ ನಾ ಯಾಕಂತಾವು ಏನು ಜೀನ್ಸ್ ಪ್ಯಾಂಟ್ ಹಾಕೊಂತಾವ ಏನು ಯವ್ವ. ಆತು ಓ ಸರಿ ಬಿ ಅದು ಇವನು ಹೊಕ್ಕಿನ ಒಂದು ಗಳ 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 ಒಂದು ಚರಿಗೆ ನೀರು ಕುಡಿತೀನಿ ಮೊದ್ಲು, ರಗಡಾತ್ ನೋಡು. ಬೆಡ್ಶೀಟ್ ಚದಾರ ಜೀನ್ಸ್ ಪ್ಯಾಂಟ್ ಯವ್ವ ಶರ್ಟ್ ಅಂತೀವು ನೀರಾಗ ಎದ್ರ ದಳ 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 ನೀರು ಇಳಿತಾವು, ಎರ್ಕೊಂಡಾಕ ತಲೆಯಾಗ ನೀರು ಇಳಿತಾವಲ್ಲ ಹಂಗೆ. ಏನು ಕಾಟನ್ ಅರಿಬಿ ಆದ್ರೆ ಹಿಂಡಿದ್ರೆ ನುರಿತ್ ಹಿಂಡಿ ಬಿಟ್ರೆ ಜಾಡಿಸ್ತಾ ಜಾಡಿಸಿ ಹಾಕಿ ಬಿಟ್ರೆ ಒಂದು ಬಿಸಿಲು ಇರ್ತಾ ಅರ್ಧ ತಾಸನೆ ಚೊಕ್ಕ ಆರ್ತಾವು. ಏ ಯವ್ವ ಎಲ್ಲರ ದನಕ್ಕೆ ನೀರು ಇಟ್ಟಾಳ ನೀಲ ನೀಲ ನೋಡ್ತೇನೆ ಇಟ್ಟಿರ್ಬೇಕ. ನಾನು ಇತ್ತಾಗ ಅಡ್ಗಿನ ಕೆಲಸ ಮುಗಿಸಿ ನಾಷ್ಟ ಮಾಡೋದಕ್ಕೆ ಅರ್ಬಿಗೆ ನಿಂತನೆ. ಒಗದ ಕೊಡ್ತೇನೆ ಅಂದ್ಲು, ಬ್ಯಾಡವಾರಿ ಭಾಳದವು ವಜ್ಜನದ ಬ್ಯಾಡ ಬಿಡು ಅಂತಂದೆ. ಏನು ಮಾಡತ್ತ ನೋಡ್ತೇನೆ. ಹತ್ತಿ ಕಡೆಗೆ ತಂದು ಹಾಕ್ಯಾರ, ಅವ್ನು ಮುರಿದರ ಒಳಗೆ ಇಟ್ಕೋಬೇಕು ಒಲೆ ಹಚ್ಚಾಕ. ನೋಡ್ತೇನೆ ಸಂಜೆ ಮುಂದೆ, ಆದ್ರೆ ಸಂಜೆ ಮುಂದೆ ಮುರಿದ ಒಳಗೆ ಇಟ್ಕೋತೇನೆ. ಶಳ್ಳ ಕಟ್ಟಿಗೆ ಕಟ್ಟಬೇಕು ನೋಡ್ತೇನೆ. ಹಿಂದಾಗಡೆ ಒಟ್ಟು ಕುಂದ್ರತೇನೆ ಹೋಗಿ, ಸಾಕಾತು ಕೆಟ್ಟ ಬಿಸಿಲು. ಲಕ್ಷ್ಮಿ, ಏ ನೀರು ತೊಂಬಾರೆ. ಹುಷವ್ವ, ಬಿಸಿಲಿನ ಜಳಕ್ಕೆ ನೀರು ಕುಡಿದು ಕುಡಿದು ಯಾ ಕೂಳು ಬೇಡ ಏನು ಬೇಡ, ನಾವು ನೀರು ಒಂದಿದ್ರು ಸಾಕು ಅನಿಸುತ್ತೆ ಜನ್ಮ. ಯಾವ ನೀರು ತಂಬಾರ, ನೀರಡಿಕೆ ಆಗೈತಿ. ಓನ ಅನ್ವತ್ತಲ್ಲ ಹುಡುಗಿದೆ, ಗೆಳತರ ಮನೆಗೆ ಏನಾರು ಹೋಗಿರ್ಬೇಕು ಬಹುತೇಕ, ಇಲ್ಲತಂದ್ರೆ ಒದರಿದ ಕುಟ್ಲೆ ಓಡಿ ಬರ್ತೈತಿ. ನಾನು ಹೋಗಿ ತೊಗೊಂತೀನಿ ತಡಿವ ನೀರು. ಅಕ್ಕ ಆಕಿ ಗೆಳತಾರ ಮನೆಗೆ ಹೋದ್ಲ, ಏನ ನೋಟ್ಸ್ ಇಸ್ಕೊಂಡಿದ್ರಂತ, ಅದಕ್ಕೆ ಅವ್ವ ಅರ್ಬಿಗೆ ಚಿಗವ ಹೇಳ್ಬಿಡು ಇಸ್ಕೊಂಬರ್ತೇನೆ ನೋಟ್ಸ್ ಓದೋದೈತೆ ಅಂತಂದು ಹೋದ್ಲಕ್ಕ. ಹೌದನ, ಅದಕ್ಕೆ ಅನ್ಕೊಂಡೆ ನಾನು ಗೆಳತಾರ ಮನೆಗೆ ಹೋಗಿದ್ದಾಳಕ್ಕೆ ಅಂತ ಹೇಳಿ. ಬಿಸಿಲಾಗ ಅರ್ಬಿ ಹೋಗೋದು ಬನ್ನಿ ಯವ್ವ, ಜಗ್ ಕೆಟ್ಟ ನೀರಡಿಕೆಗೆ ತೊಗೊಂಡು ಕುಡಿಯಾಕ ಬೇಸರ ಆತು, ಅದಕ್ಕೆ ಕೊಡ ಅಂತ ಹೋದ್ರಿ ನೀನ ತಂದಿನೇ ಯವ್ವ. ಯವ್ವ ಪುಣ್ಯ ಕೊಡ ಯವ್ವ, ಪುಣ್ಯ ಹತ್ಲಿ ನಿನಗೆ, ಕೊಡಿ ಇಲ್ಲಿ ನೀರು ತೋರವಾಕ. ಪಾಪ ಹಿಂಡಿ ಕೊಡ್ತೇನವ ಅಂತಂದೆ ಬ್ಯಾಡಂದಿ. ಆಗ ಯವ್ವ ಏನ ಕೆಟ್ಟ ಒಲವದವ ಅರಿಬಿ, ಅದಕ್ಕೆ ಬ್ಯಾಡಂದೆ. ತಾಯಿಲೆ ಹೊಸ ನೀರು. ಯವ್ವ ನೀರಡಿಕೆ ಸಾವಾಗಿತ್ತು ಯವ್ವ, ಕೆಟ್ಟ ನೀರಡಿಕೆ ಆಗಿ ಬಾಯೆಲ್ಲ ಒಣಗ್ದಂಗೆ ಆಗಿತ್ತು ಯವ್ವ ನೀಲ. ಬಿಸಿಲ ಬಿಸಿಲು ಭಾಳ ಐತ್ವಾ ಅಕ್ಕ, ಬಿಸಿಲ ಆತ. ಅಡುಗೆ ಎಲ್ಲ ನಾ ಮಾಡ್ತೀನಿ ಅಡುಗೆ ಅಂತಂದ್ರೆ ನೀನ ಮಾಡ್ಕೊತ ಕುಂತೆ ಅರ್ಬಿ ಒಣೆ ಒಗ್ಯಾನಕ್ಕ ಲೇಟ್ ಆತು ನೋಡಿ ನಿನಗೆ.
ಯವ್ವ.
ಓ ಯಪ್ಪ, ಅಪ್ಪ ಇಲ್ಲೇ ಅದೇನು ಬಾ. ಏನಪ್ಪ ಅದು ಕೈ ಹಿಡ್ಕೊಂಬಂದಿಯಲ್ಲ?
ನೋಡ್ರಿ.
ಅಯ್ಯ ನಮ್ದು ಅಷ್ಟ್ರದ ಫೋಟೋ. ಅಯ್ಯಯ್ಯೋ ಎಂತ ಚಂದ ಬಂದೈತಲ್ಲ, ಯಾವ ತೆಗ್ದು ಯಾವಾಗಿಲ್ಲ ಇದು? ಯಪ್ಪ ರಾಘು ಎಂತ ಚಂದ ಬಂದೈತಪ್ಪ. ನಾವು ಉಷ್ಟ್ರು ನಿಂತಿದ್ದು ಫೋಟೋನ ಇಲ್ಲ ಇಲ್ಲ ಅಂತಿದ್ವಿ. ಯಪ್ಪ ಎಂತ ಚಂದ ಬಂದೈತ ಯವ್ವ, ಯಾರ್ಕಂಡ್ ಸಾಲ್ವ ಆಗವಲ್ ನೋಡಿ ನೋಡಾಕ, ಎಂತ ಚಂದ ಬಂದೈತ್ ನೋಡು.
ಖುಷಿ ಆತಾ ಬೇವ?
ಕರೆಗ ಹೇಳಲ್ಲ ಬಾರಿಪ ಮನಸ್ಸು ತುಂಬ ಬಂತ ನೋಡು, ಎಂತ ಚಂದ ಬಂದೈತ್ ನೋಡು. ಅತ್ತಿಯಾರು ಇಲ್ಲಿದ್ರಾಗನ ನೋಡ್ಗನ ಖುಷಿ ಪಡುವಾರ, ಊರಾಗ ಹೋದಾರವ್ರು ಬಂದ್ಮ್ಯಾ ನೋಡಿ ಎಷ್ಟು ಖುಷಿ ಪಡ್ತಾರ ನೋಡು. ಯಾವಾಗಿಂದನಪ್ಪ ಇದು, ನನಗಂಕರ ನೆನಪಿಲ್ಲ ಇದು.
ದೀಪಾವಳಿ ಹಬ್ಬದಲ್ಲ ಅನ್ಬೇ ಇದು. ಲಕ್ಷ್ಮಿ ನೋಡು ಭಾಳ ಸಣ್ಣಕ್ಕಿದ್ಲಕಿ, ಏಡ್ತನ ಇದ್ಲೋಡಕಿ ಅವಾಗಿನ ನೋಡ್ಬೇ ಇದು.
ನಿನಗೆಲ್ಲಿ ಸಿಕ್ತಪ್ಪ ಇದು?
ಏ ಸಣ್ಣದು ಕಾಪಿ ಇತ್ತಾ ಬೇ ಅದು, ಅದನ್ನ ತೊಗೊಂಡು ಹೋಗಿ ಆ ಸರ ಬಂದಾಗ ತೊಗೊಂಡು ಹೋಗಿದ್ದೆ. ಬರೋ ಮುಂದೆ ಮಾಡಿಸ್ಕೊಂಬಂದಿದ್ದು ನೋಡು ಅದನ್ನ ಫ್ರೇಮ್ ಹಾಕಿ ಸ್ವಲ್ಪ ಫ್ಯಾಮ್ಲಿ ಫೋಟೋ ಅಷ್ಟು ಚಂದ ಬರೋಂಗೆ ಇದನ್ನ ಮಾಡ್ರಿ ಫ್ರೇಮ್ ಹಾಕಂತ ಇದ್ದೆ. ಚಂದ ಬಂದೈತಾ ಬೇವ?
ಭಾರಿ ಚಂದ ಬಂದತ್ ಪರಾಗು, ಎರಡು ಕಣ್ ಸಾಲ್ವಲ್ದ ಬಿಡ ನೋಡಾಕಂಕರ ಭಾಳ ಚಂದ ಬಂದತ್ ನೋಡು ಫೋಟೋ. ಹ್ಞೂನಪ್ಪ, ಯಾರ್ದಾರ ಮನೆಗೆ ಹೋದಾರ ಮನೆಗೆ ಬಂದಾರ ಮನೆಗೆ ಹೋಗಿ ನೋಡುತ್ತಲೇನೆ ಏ ಫ್ಯಾಮ್ಲಿ ಫೋಟೋ ಫ್ಯಾಮ್ಲಿ ಫೋಟೋ ಅಂತಿದ್ರು. ಯವ್ವ ಒಂದು ಕುಟುಂಬದ ನಮ್ಮದು ಒಂದು ಫೋಟೋ ಇಲ್ಲಿ ನೋಡಲ್ಲ ಇಲ್ಲಿ ನೋಡತ್ತಿದ್ದೆ. ಏ ಅದು ನಂಗೆ ಆಗ ಹೊಡ್ತಿತ್ತು ನೋಡಿ ನೋಡಿದ್ದ ಐತಂತ ಲಕ್ಷಕ್ಕೆ ನೋಡಪ್ಪ ನನಗೆ.
ನಾನ ಒಂದು ಮನ್ಯಾಗ ಹಾಕಿಸಿದ್ರ ತಡಿ ಅಂತೇಳಿ ಮಾಡಿಸ್ಕೊಂಬಂದು ನೋಡ್ಬೇ ಫ್ರೇಮ್ ಚಂದಾಗೈತೆ ಬೇವ?
ಭಾರಿ ಚಂದ ಆಗೈತಪ್ಪ, ಗನಾ ಚಂದ ಬಂದತಿ.
ತಡಿ ಬೇಲ್ ಮ್ಯಾಲೆ ಹಾಕ್ತೇನೆ.
ಅಲ್ಲಿ ಮಳೆ ಐತ್ ನೋಡು, ಮ್ಯಾಲ ಮ್ಯಾಲ ಐತ್ ನೋಡು, ಆಚೆ ಕಡೆ ಹಾಕ್.
ಹ್ಞೂ ಬೇ ಹಾಕ್ತೀನಿ ತಡಿ. ನೋಡ್ಬೇ ಹೆಂಗತ್ತೆ ಫೋಟೋ ಅಲ್ಲಿ ಹಾಕಿದ್ನಲ್ಲ.
ಯವ್ವ ಎಂತ ಚಂದ ಬಂತ್ ನೋಡು, ಪಡಸಲಿಗೆ ಒಂದು ಕಳೆ ಬಂದಂಗಾತ್ ನೋಡು, ಭಾರಿ ಚಂದ ಆತ್ ನೋಡಪ್ಪ. ಭಾರಿ ಚಲೋ ಮಾಡಿದ್ ಬಿಡಿಯಪ್ಪ, ಮಾಡಿಸ್ಕೊಂಬಂದು ಪುಣ್ಯ ಕೆಲಸ ಮಾಡಿದ್ಬಿಡು. ಎಷ್ಟು ಚಂದ ಕಾಣತತ್ ನೋಡು ನಮ್ಮ ಮನೆಗೆ ಒಂದು ಮತ್ತೊಂದು ಇಟ್ ಕಳೆ ಬಂತ್ ನೋಡು.
ಈಗ ಚಂದ ಆತ ಫೋಟೋ ಅಲ್ಲಿ ಹಾಕಿದ್ವಲ್ಲ.
ಹ್ಞೂನಪ್ಪ ಬಾ ಚಂದ ಆತಪ್ಪಿ, ಬಾ ಚಂದ ಆಗೈತಿ.
ನೀವ ಸೀರೆ ಪರಿ ತಂದ್ರೆ ಬೈತೀರಿ, ಅದಾವು ಮತ್ತೆ ತಂದಿ ಅಂಥೇಳಿ. ಹಾಗಾಗಿ ಒಂದು ಉಡುಗೊರೆ ಕೊಟ್ಟಂಗಾಗತ್ತೆ, ಎಲ್ಲಾರ್ದು ಒಂದು ಫ್ಯಾಮ್ಲಿ ಫೋಟೋ ಕೊಟ್ರೆ ಖುಷಿ ಆಕಿರಿ ನೀವೆಲ್ಲರೂ ಅಂಥೇಳಿ ಮಾಡಿಸ್ಕೊಂಬಂದು ನೋಡ್ಬೇವ. ಫೋಟೋ ಚಂದ ಆಗೈತೆ ಬೇ?
ಭಾರಿ ಚಂದ ಆಗೈತಪ್ಪ. ನೀ ಸೀರೆ ತಂದು ಕೊಟ್ರೆ ಇಷ್ಟು ಖುಷಿ ಆಕಿದ್ದಿಲ್ಲ. ಎಲ್ಲರೂ ಒಂದು ನಿಂತಿದ್ದು ಫೋಟೋ ಮನ್ಯಾಗ ಈ ಹಾಕ್ಯಾವಲ್ಲ, ಎಂತ ಚಂದ ಬಂದತ್ಪ, ಭಾಳ ಖುಷಿ ಆಕತ್ತತ್ ಪಾಪ ನಂಗೆ.
ಆತು ಬೇ ಹಂಗಾರೆ ಬರ್ತೇನೆ ತಡಿ ಬೇ, ಒಂಚೂರು ಕೆಲಸ ಐತಿ, ಅಪ್ಪನ ಹತ್ರಕ್ಕೆ ಹೋಗ್ಬರ್ತೇನೆ ನಾನು ಹೊಲಕ್ಕೆ. ಏನು ಮಾಡಲಿ ಮನ್ಯಾಗಾರ ಕುಂತು.
ಬಿಸಿಲು ಐತ್ ಬಿಡಯಪ್ಪ, ಇಳ್ಬತ್ತಿಗೆ ಹೋಗಿ ಅಂತ.
ಇಲ್ಲ ಬೇ, ಕಾಕ ಗಾಡಿ ಮನೆ ಬಿಟ್ಟು ಬಂದು ಹೋಗೋಣ, ಹೋಗಿ ಬರ್ತೇನೆ ತಗೋ.
ಸಾವಕಾಶ ಹೋಗಪ್ಪ ನೀನ, ಭಾಳ ಜೋರು ಹೋಗ್ಬೇಡ್ರಿ.
ಇಲ್ಲ ಬೇ, ಸಾವಕಾಶ ಹೋಗ್ತೀನಿ.
ಹೌದಪ್ಪ, ನೀವೇನು ಹಂಗೆ ಹುಡುಗರು ಗೊತ್ತಾಗೋದಿಲ್ಲ ನಮಗೆ, ಇಲ್ಲೇ ಬಿಟ್ಟು ಬಿಟ್ಟು ಹಿಡಿತೈತಿ ನೀವು ಗಾಡಿ ಹತ್ತತ್ತೇನ ಹುಡುಗರು. ಸಾವಕಾಶ ಹೋಗು.
ಹ್ಞೂ ಹ್ಞೂ ಬೇ, ಸಾವಕಾಶ ಹೋಗಿ ಬರ್ತೇನೆ ಹೇಳ.
ನೋಡ್ ಬಾಪ.
ಹ್ಞೂ ಹ್ಞೂ ಬೇ.
ಎಷ್ಟು ನೋಡಿದ್ರು ನೋಡ್ಬೇಕು ಅನ್ಸಕತ್ತೈತೆ ನೋಡಿ ಫೋಟೋ. ಭಾರಿ ಚಂದ ಬಂದೈತೆ ನೋಡು. ನನ್ನ ಮಗ ಮಾಡಿಸ್ಕೊಂಬಂದು ಹಾಕಿ ನೋಡ, ಎಂತ ಚಂದ ಬಂದತ್ವ. ನೀಲ ಚಂದ ಬಂದೈತಲ್ಲ ಫೋಟೋ? ಹ್ಞೂ ಅಕ್ಕ, ಮಸ್ತ್ ಬಂದೈತಿ ಫೋಟೋ, ಭಾರಿ ಚಂದ ಕಾಣತತ್ ನೋಡ. ಅಲ್ಲಿ ಹಾಕ್ಯಾವಲ್ಲ ಗಾಡಿಗೆ, ಎಂತ ಚಂದ ಕಾಣತತ್ವ. ಏನ ಕಮಲಕ್ಕರ್ ಫೋಟೋ ಸಂಬಂಧ ನೋಡಿ ಇಷ್ಟು ಖುಷಿ ಪಡ್ತಾರಂತಂದು ಅನ್ಕೊಳತ್ತೀರೇನ್ರಿ? ಹ್ಞೂ ರೀ, ಮತ್ತು ಮನ್ಯಾಗ ಎಲ್ಲಾರು ನಿಂತಿದ್ದು ಒಂದು ಫೋಟೋ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಭಾಳ ದಿನ ಅನ್ಕೊಳತ್ತಿದ್ವಿ. ನನ್ನ ಮಗ ಮಾಡಿಸ್ಕೊಂಬಂತ ಭಾಳ ಖುಷಿ ಆತ್ರಿ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ರಿ? ಸಣ್ಣ ಪುಟ್ಟ ವಿಷಯದೊಳಗೆ ಒಂದು ಹೆಣ್ಣು ಮಕ್ಕಳು ಖುಷಿ ಪಡ್ತಾರಲ್ರಿ, ಅದಕ್ಕಿಂತ ಒಂದು ದೊಡ್ಡದು ಏನ್ರಿ? ಬೆಳ್ಳಿ ಬಂಗಾರದಕ್ಕಿಂತ ಸಣ್ಣ ಪುಟ್ಟ ವಿಷಯಗಳ ಸಂಗತಿಗಳನ್ನು ಒಂದು ಹೆಣ್ಣು ಮಕ್ಕಳಿಗೆ ಭಾಳ ಖುಷಿ ಕೊಡ್ತೈತ್ರಿ. ಮತ್ತು ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತೆ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡ್ಕೊಂಡು ಆಲ್ ನೋಟಿಫಿಕೇಷನಿಗೆ ಒತ್ತಿರಿ. ನಾವು ಬಟನ್ ಇರುತ್ತಲ್ರಿ ಅಲ್ಲಿ, ಅದನ್ನು ಆಲ್ ನೋಟಿಫಿಕೇಷನಿಗೆ ನೀವು ಬೆಲ್ ಬಟನ್ ಒತ್ತೋದ್ರಿಂದ ನಮ್ಮ ನೋಟಿಫಿಕೇಷನ್ ವಿಡಿಯೋ ಹಾಕೋದ್ಲೆ ನಿಮಗೆ ಮೊದಲು ಬರ್ತೈತ್ರಿ. ನೋಟಿಫಿಕೇಷನ್ ಒತ್ತೋದು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.